ಒಂದು ಊರಿನಲ್ಲಿ ಎರಡು ಬೆಕ್ಕುಗಳು ವಾಸವಾಗಿದ್ದವು. ಅವು ಸದಾ ಸ್ನೇಹಿತರಾಗಿದ್ದರೂ ಕೆಲವೊಮ್ಮೆ ಸಣ್ಣ ವಿಷಯಗಳಿಗೆ ಜಗಳವಾಡುತ್ತಿದ್ದವು. ಒಂದು ದಿನ ಎರಡೂ ಬೆಕ್ಕುಗಳು ಮನೆಯ ಅಡುಗೆ ಮನೆಗೆ ಹೋದಾಗ ಒಂದು ದೊಡ್ಡ ರೊಟ್ಟಿ ಅವುಗಳಿಗೆ ಸಿಕ್ಕಿತು. ರೊಟ್ಟಿಯನ್ನು ಕಂಡೊಡನೆ ಎರಡಕ್ಕೂ ಬಹಳ ಸಂತೋಷವಾಯಿತು. ಆದರೆ ತಕ್ಷಣ ಅದನ್ನು ಯಾರಿಗೆ ಹೆಚ್ಚು ತಿನ್ನುವುದು ಎಂಬ ವಿಷಯಕ್ಕೆ ಜಗಳ ಶುರುವಾಯಿತು. ಮೊದಲನೇ ಬೆಕ್ಕು, ನಾನು ಮೊದಲು ಇದನ್ನು ನೋಡಿದ್ದು, ಹಾಗಾಗಿ ದೊಡ್ಡ ಭಾಗ ನಾನೇ ತೆಗೆದುಕೊಳ್ಳುತ್ತೇನೆ ಎಂದಿತು. ಎರಡನೇ ಬೆಕ್ಕು, ಹೇ ಸುಮ್ಮನಿರು, ನಾವಿಬ್ಬರೂ ಒಟ್ಟಿಗೆ ಬಂದೆವು, ಅದನ್ನು ಸಮನಾಗಿ ಹಂಚಿಕೊಳ್ಳಬೇಕು ಎಂದು ಹೇಳಿತು. ಆದರೆ ಯಾರೂ ತಮ್ಮ ಹಠವನ್ನು ಬಿಡಲಿಲ್ಲ. ರೊಟ್ಟಿಯನ್ನು ಎರಡು ತುಂಡು ಮಾಡುವಾಗ ಅವುಗಳನ್ನು ಸಮನಾಗಿ ಹಂಚಿಕೊಳ್ಳಲು ಅವರಿಂದ ಸಾಧ್ಯವಾಗಲೇ ಇಲ್ಲ. ಒಂದು ತುಂಡು ದೊಡ್ಡದಾದರೆ ಇನ್ನೊಂದು ಚಿಕ್ಕದಾಯಿತು. ಮತ್ತೆ ಅವು ಜಗಳವಾಡಲು ಶುರು ಮಾಡಿದವು. ಅದೇ ಸಮಯದಲ್ಲಿ ಅಲ್ಲಿಗೆ ಬುದ್ಧಿವಂತನಂತೆ ನಟಿಸುವ ಒಂದು ಕೋತಿ ಬಂದಿತು. ಬೆಕ್ಕುಗಳು ಜಗಳವಾಡುತ್ತಿರುವುದನ್ನು ನೋಡಿದ ಕೋತಿ ತನಗೆ ಲಾಭ ಮಾಡಿಕೊಳ್ಳಲು ಇದೇ ಸರಿಯಾದ ಸಮಯ ಎಂದು ಯೋಚಿಸಿತು. ಕೋತಿ ಹತ್ತಿರ ಬಂದು, ಏನು ವಿಷಯ ಸ್ನೇಹಿತರೇ, ಏಕೆ ಜಗಳವಾಡುತ್ತಿದ್ದೀರಿ ಎಂದು ಕೇಳಿತು. ಬೆಕ್ಕುಗಳು ತಮ್ಮ ಸಮಸ್ಯೆಯನ್ನು ಕೋತಿಯಲ್ಲಿ ಹೇಳಿಕೊಂಡವು. ರೊಟ್ಟಿಯ ಸಮಭಾಗ ಬೇಕು, ಆದರೆ ಅದನ್ನು ಸಮನಾಗಿ ಹಂಚಿಕೊಳ್ಳಲು ಆಗುತ್ತಿಲ್ಲ ಎಂದು ಹೇಳಿದವು. ಕೋತಿ ತನ್ನ ಬುದ್ಧಿವಂತಿಕೆಯನ್ನು ಪ್ರದರ್ಶಿಸುವವನಂತೆ ನಟಿಸಿ, ಚಿಂತಿಸಬೇಡಿ, ನಾನು ನ್ಯಾಯಾಧೀಶನಾಗಿ ಈ ರೊಟ್ಟಿಯನ್ನು ನಿಮಗೆ ಸಮನಾಗಿ ಹಂಚುತ್ತೇನೆ ಎಂದು ಹೇಳಿತು. ಬೆಕ್ಕುಗಳು ಸಂತೋಷದಿಂದ ಒಪ್ಪಿಕೊಂಡವು. ಕೋತಿ ಒಂದು ತಕ್ಕಡಿಯನ್ನು ತಂದಿತು. ಅದು ರೊಟ್ಟಿಯ ಒಂದು ತುಂಡನ್ನು ತಕ್ಕಡಿಯ ಒಂದು ತಟ್ಟೆಯಲ್ಲಿ ಮತ್ತು ಇನ್ನೊಂದು ತುಂಡನ್ನು ಇನ್ನೊಂದು ತಟ್ಟೆಯಲ್ಲಿ ಇಟ್ಟಿತು. ಸಹಜವಾಗಿಯೇ ದೊಡ್ಡ ತುಂಡಿದ್ದ ತಕ್ಕಡಿಯ ತಟ್ಟೆಯು ಕೆಳಗೆ ಬಗ್ಗಿತು. ಕೋತಿ, ಓ, ಈ ತುಂಡು ಸ್ವಲ್ಪ ದೊಡ್ಡದಾಗಿದೆ, ಈಗ ಸರಿ ಮಾಡುತ್ತೇನೆ ಎಂದು ಹೇಳಿ ಆ ದೊಡ್ಡ ತುಂಡಿನಿಂದ ಒಂದು ದೊಡ್ಡ ಚೂರನ್ನು ತೆಗೆದು ತಿಂದುಬಿಟ್ಟಿತು. ಈಗ ಇನ್ನೊಂದು ತುಂಡು ದೊಡ್ಡದಾಯಿತು. ಕೋತಿ ಮತ್ತೆ, ಓ, ಈಗ ಈ ತುಂಡು ದೊಡ್ಡದಾಗಿದೆ ಎಂದು ಹೇಳಿ ಆ ತುಂಡಿನಿಂದ ಮತ್ತೊಂದು ರೊಟ್ಟಿ ಚೂರನ್ನು ತೆಗೆದು ತಿಂದಿತು. ಹೀಗೆ ಕೋತಿಯು ಒಂದು ತುಂಡು ದೊಡ್ಡದಾದಾಗ ಅದರ ಒಂದು ಭಾಗವನ್ನು ತಿನ್ನುವುದು, ನಂತರ ಇನ್ನೊಂದು ತುಂಡು ದೊಡ್ಡದಾದಾಗ ಅದರ ಒಂದು ಭಾಗವನ್ನು ತಿನ್ನುವುದು, ಇದನ್ನೇ ಮುಂದುವರಿಸಿತು. ಕೊನೆಗೆ ರೊಟ್ಟಿಯೆಲ್ಲ ಸಣ್ಣ ಸಣ್ಣ ತುಂಡುಗಳಾಗಿ ಕೋತಿ ಅವೆಲ್ಲವನ್ನೂ ತಿಂದು ಮುಗಿಸಿತು. ಬೆಕ್ಕುಗಳು ಆಶ್ಚರ್ಯದಿಂದ ದುಃಖದಿಂದ ಕೇವಲ ನೋಡುತ್ತಾ ನಿಂತವು. ಅವುಗಳಿಗೆ ಸ್ವಲ್ಪ ರೊಟ್ಟಿಯೂ ಸಿಗಲಿಲ್ಲ. ಕೋತಿ ನಗುತ್ತಾ ಅಲ್ಲಿಂದ ಹೊರಟು ಹೋಯಿತು. ನೀತಿ: ಇಬ್ಬರ ಜಗಳ ಮೂರನೆಯವನಿಗೆ ಲಾಭ.